ಕಂಬದ ಮ್ಯಾಲಿನ ಗೊಂಬಿಯೇ, ನಂಬಲೇನ ನಿನ್ನ ನಗೆಯನ್ನ. ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟ ಹೇಳ ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ, ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬಿಯೇ, ನಂಬಲೇನ ನಿನ್ನ ನಗೆಯನ್ನ. ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟ ಹೇಳ ಉತ್ತಾರವ. ನೀರೊಲೆಯ ನಿಗಿಕೆಂಡ ಸತ್ಯವೇ, ಈ ಅಬ್ಬೆಂಜನವಿನ್ನು ನಿತ್ಯವೇ. ಒಳ್ಳೆ ಘಮ ಗುಡುತಿಯಲ್ಲ ಸೀಗೆ, ನಿನ್ನ ವಾಸನಿ ಹರಡಿರಲಿ ಹೀಗೆ. ನೀರೊಲೆಯ ನಿಗಿಕೆಂಡ ಸತ್ಯವೇ, ಈ ಅಬ್ಬೆಂಜನವಿನ್ನು ನಿತ್ಯವೇ. ಒಳ್ಳೆ ಘಮ ಗುಡುತಿಯಲ್ಲ ಸೀಗೆ, ನಿನ್ನ ವಾಸನಿ ಹರಡಿರಲಿ ಹೀಗೆ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ, ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬಿಯೇ, ನಂಬಲೇನ ನಿನ್ನ ನಗೆಯನ್ನ. ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟ ಹೇಳ ಉತ್ತಾರವ. ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲೆ ಹರಸುನಗೆ ಇರಲೆಂತ. ಕಪ್ಪೂರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲೆ ಹರಸುನಗೆ ಇರಲೆಂತ. ಕಪ್ಪೂರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು, ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬಿಯೇ, ನಂಬಲೇನ ನಿನ್ನ ನಗೆಯನ್ನ. ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟ ಹೇಳ ಉತ್ತಾರವ.